15 ಜನ ಜಾಯಿನ್ ಆಗಿದ್ದಾರೆ. ನೇರವಾಗಿ ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ತಮ್ಮ ಹೆಸರು ಹೇಳಿ ಮತ್ತೆ ಎಷ್ಟು ವರ್ಷದಿಂದ ಇದ್ರಿ, ಎಷ್ಟು BHK ಮನೆ ಅದು, ಎಷ್ಟು ಲೀಸ್ ಕೊಟ್ಟಿದ್ರಿ ಅಮೌಂಟು?
ನಾವು 12.5 ಲಕ್ಷ ಕೊಟ್ಟಿದ್ದೀವಿ ಮೇಡಮ್.
12.5 ಲಕ್ಷ.
ನಾವು ಬಂದು ಒಂದು ವರ್ಷ ಚಿಲ್ಲರೆ ಆಯಿತು.
ಓಕೆ.
ನಾವು ಬರೋ ಮುಂಚೆ ನಮಗೆ ಗೊತ್ತಿತ್ತಿಲ್ಲ ಹಿಂಗೆಲ್ಲ ಇದು.
ಹಾಂ
ನಾವು ಬಂದಮೇಲೆ ಇದೆಲ್ಲ ಗೊತ್ತಾಯ್ತು. ನಾವು ಬಂದಿದ್ದು ಒಂದು 3 ಒಂದೆರಡು ತಿಂಗಳಲ್ಲಿ ಎಲ್ಲ ಫಸ್ಟ್ ಬಿಲ್ಡಿಂಗ್ ಅದು ಸೀಸ್ ಆಯಿತು.
ಹಾಂ
ಆವಾಗ ಅವ್ರು ಮಾತಾಡಿದ್ದಕ್ಕೆ ನೀವೇನು ಭಯ ಪಡಬೇಡಿ, ಅದು ಬಿಡಿಸ್ಕೊಡ್ತಾ ಇದೀವಿ ನಾವು ಅಂತ ಹೇಳ್ಬಿಟ್ಟು ಅವರು ಒಂದು ತಿಂಗಳು ಏನೋ ಹೊರಗಡೆ ಇದ್ದರು. ಆಮೇಲೆ ಅವ್ರಿಗೆ ಬಿಡಿಸ್ಕೊಟ್ರಿ. ನಾವು ಅದು ಧೈರ್ಯದಿಂದ ನಾವು ಸುಮ್ಮನೆ ಇದ್ಬಿಟ್ವಿ.
ಹಾಂ ಹಾಂ.
ಆಮೇಲೆ ನಾವು ಎರಡು ಬಿಲ್ಡಿಂಗ್ ಇದೆ, ಟೋಟಲ್ ಎರಡು ಬಿಲ್ಡಿಂಗ್ ಇದೆ.
ಎಷ್ಟು ಬಿಲ್ಡಿಂಗ್ ಇದೆ ಅವ್ರದ್ದು? ಎರಡು ಬಿಲ್ಡಿಂಗ್ ಇದೆ. ನಿಮ್ಮ ಅಪಾರ್ಟ್ಮೆಂಟ್ ಅಲ್ಲದೆ ಇನ್ನೊಂದು ಅಪಾರ್ಟ್ಮೆಂಟ್ ಬೇರೆ ಇದೆಯಾ?
ಅಲ್ಲೇ ಪಕ್ಕದಲ್ಲೇ ಒಂದು ಸ್ವಲ್ಪ ಅದೊಂದು ಅದ್ರ ಮೇಲೆ ಸಾಲ ತೊಗೊಂಡಿದ್ದಾರೆ.
ಅದ್ರ ಮೇಲೂ ಸಾಲ ತಗೊಂಡಿದ್ದಾರಾ?
ಎರಡು ಬಿಲ್ಡಿಂಗ್ ಇದೆ, ಒಂದೇ ಬ್ಯಾಂಕಲ್ಲಿ ಎರಡು ಬಿಲ್ಡಿಂಗ್ ಅಂತ ಸಾಲ ತೊಗೊಂಡವರು.
ಹಾಂ ಹಾಂ. ಬಿಡಿಸಿದ್ರ ಆಮೇಲೆ ಅದನ್ನ? ಎಷ್ಟು ತಗೊಂಡಿದ್ದಾರೆ ಅಂತ ಏನಾದ್ರು ಐಡಿಯಾ ಇದೆಯಾ ನಿಮಗೆ ಅಂದಾಜು?
2 ಕೋಟಿ ಚಿಲ್ಲರೆ ಏನೋ,
ಮೇಡಮ್, ಟೋಟಲಿ 2 CR ಇದು ದೊಡ್ಡ ಬಿಲ್ಡಿಂಗ್ ಮೇಲೆ ತಗೊಂಡಿದ್ದಾರೆ 2 ಕೋಟಿ, ಮತ್ತೆ 60 ಲಕ್ಷ ಚಿಕ್ಕ ಬಿಲ್ಡಿಂಗ್ ಮೇಲೆ ತಗೊಂಡಿದ್ದಾರೆ.
ಹಾಂ, 2 ಕೋಟಿ. ಹ್ಞೂ ಹ್ಞೂ
ಸೊ ಇದು ಪ್ರಿನ್ಸಿಪಲ್ ಅಮೌಂಟು
43 43
ಹಾಂ
43.
43 43.
43. ಹಾಂ, ಸೊ ಇದು ಟೋಟಲ್ ಒಂದು ಎರಡು ಪ್ರಾಪರ್ಟಿನೂ ಒಂದೇ ಬ್ಯಾಂಕಲ್ಲಿ ಮಾರ್ಟ್ಗೇಜ್ ಆಗಿರೋದು.
ಹಾಂ ಹಾಂ ಹಾಂ. ಬ್ಯಾಂಕಲ್ಲಿ ತಗೊಂಡಿದ್ದಾರೆ. ಓಕೆ, ಹತ್ತತ್ರ 2.5 ಕೋಟಿ ಸಾಲ ಮಾಡಿದ್ದಾರೆ. ಈಗ ಒಂದು ಬಿಲ್ಡಿಂಗ್ನ ಬಿಡಿಸಿದ್ರ ಆಮೇಲೆ ಅವರು ಬಿಡಿಸ್ಕೊಂಡ್ರಾ?
ಹಾಂ, ಇಲ್ಲ, ಅವ್ರು ಬಿಡಿಸಿಲ್ಲ, ಜಸ್ಟ್ ಅವ್ರಿಗೆ ಸ್ಟೇ ತಂದು ಕೊಟ್ಟಿದ್ದಾರೆ ಅಷ್ಟೇ.
ಓಕೆ ಓಕೆ.
ಈಗ
ನಿಮಗೆ ಯಾಕೆ ತಂದು ಕೊಡ್ತಿಲ್ಲ ಮತ್ತೆ ಸ್ಟೇನಾ?
ಯಾಕಂದರೆ ಈಗ ಇಲ್ಲಿ ಬ್ಯಾಂಕ್ ಅವರು ಏನು ಅಲರ್ಟ್ ಆಗಿದ್ದಾರೆ ಅಂದರೆ, ಈಗ ನಾವೇನೇ ಮಾಡಿದ್ರು ಇಲ್ಲಿ ಏನೂ ಇಲ್ಲ. ಯಾಕಂದರೆ ಆಲ್ರೆಡಿ ಅವರು 2 ವರ್ಷದಿಂದ ಇವ್ರು ಓನರ್ ಹಿಂದೆ ಬಿದ್ದಿರೋದು.
ಹಾಂ ಹಾಂ.
ಸೊ ಇದು ನಮಗೂ ಗೊತ್ತಿಲ್ಲ. ಯಾಕಂದರೆ ಈಗ ನಾನು ಬಂದು 1-1.5 ವರ್ಷ ಆಯಿತು.
ಹ್ಞೂ.
ಸೊ ನಾವು ಬಂದಾಗ ಏನೂ ಇಲ್ಲ ಅಲ್ಲಿ. ಈವನ್ ಅವ್ರ ಸೆಕ್ಯೂರಿಟಿನೂ ಹೇಗೆ ಇಟ್ಟಿದ್ದಾರೆ ಅಂದರೆ, ಯಾವುದೇ ಒಂದು ನೋಟಿಸ್ ಬತ್ತು ಏನೇ ಬತ್ತು ಅಂದ್ರೂ ಟೆನೆಂಟ್ಸ್ಗಳಿಗೆ ಏನು ಇನ್ಫಾರ್ಮೇಷನ್ನೇ ಇರಲ್ಲ, ಇನ್ಫಾರ್ಮೇಷನ್ನೇ ಇರಲ್ಲ ಅದ್ರ ಬಗ್ಗೆ.
ಇನ್ಫಾರ್ಮ್ ಮಾಡಿ. ಹಾಂ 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 ಹಾಂ. Okay okay.
So ಅವ್ರು ಏನು ಮಾಡ್ತಾರೆ, ಸೆಕ್ಯೂರಿಟಿನೂ ಅವ್ರ ಮನುಷ್ಯನೇ.
ಹ್ಞೂ
ಸೊ ಒಳೊಳಗಡೆನೆ ಇದು ಮಾಡೋದು, ಇಲ್ಲಾಂದರೆ ಕೆಲವು ಟೈಮಲ್ಲಿ ಇವರು ಬ್ಯಾಂಕ್ ಅವರೇ ಅಥವಾ ಇದು ಪೋಸ್ಟ್ ಮ್ಯಾನು ಇಲ್ಲ ಇದು ಓನರ್ ಅವ್ರ ಹೆಸರಲ್ಲಿ ಇರೋದು, ಸೊ ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋದು. ಸೊ ಅಲ್ಲಿ ಕೆಲವ್ರಿಗೆ ಗೊತ್ತೇ ಇರೋರಿಗೆ ಜನಗಳು ಗೊತ್ತೇ ಇಲ್ಲ ಇದ್ರ ಬಗ್ಗೆ, ಇದು ಲೋನ್ ಇದೆ ಪ್ರಾಪರ್ಟಿ. ಯಾವಾಗ ಇದು ಗೊತ್ತಾಗಿದ್ದು, ಆ ಪ್ರಾಪರ್ಟಿ ಸೀಸ್ ಆಗಿ ಎಲ್ಲ ಕಷ್ಟ ಈ ಫುಲ್ ಏರಿಯಾಗೆ ಗೊತ್ತಾಯ್ತಲ್ಲ, ಆ ಟೈಮಲ್ಲಿ ನಮಗೂ ಗೊತ್ತಾಗಿದ್ದು. ಸೊ ಇದರೆಲ್ಲ ಮೂವ್ಮೆಂಟ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಇದು ನಮ್ಮ ಪ್ರಾಪರ್ಟಿ ಮೇಲೂ, ನಮ್ಮ ಬಿಲ್ಡಿಂಗ್, ನಾವು ಇರೋ ಬಿಲ್ಡಿಂಗ್ ಮೇಲೂ ಲೋನ್ ಮಾಡ್ಕೊಂಡಿದ್ದಾರೆ.
ಓಕೆ ಓಕೆ.
ಅಲ್ಲಿ ತನಕ ನಮಗೇನು ಇನ್ಫಾರ್ಮೇಷನ್ ಇಲ್ಲ.
ನೀವೆಷ್ಟು ಲೀಸಿಗೆ ಅಮೌಂಟ್ ಕೊಟ್ಟಿದ್ರಿ?
ಸೊ ಮೇಡಮ್, ನಾನು ಟೋಟಲ್ 12 ಲಕ್ಷ ಈಗ ನಾನು ಕೊಟ್ಟಿರೋದು ಅವ್ರಿಗೆ.
ಹ್ಞೂ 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 ಹ್ಞೂ.
ಸೊ ಲೀಸ್ ಅಗ್ರಿಮೆಂಟ್ 11 ಇದೆ. ಈಗ ರೀಸೆಂಟಾಗಿ ಹಾಂ 2 BHK madam.
2 BHK ಮನೆನಾ? Okay.
ಅಲ್ಲಿರೋದೆಲ್ಲ 2 BHK ಮನೆಯೇ. ಒಂದು ದೊಡ್ಡ ಏನು ಬಿಲ್ಡಿಂಗ್ ಇದೆ ಈಗ ನಾವು ಇರೋದು, ಆ ಮನೆ ಎಲ್ಲ 2 BHKನೇ.
ಹಾಂ ಹಾಂ. ಓಕೆ ಓಕೆ. ಅದಾದಮೇಲೆ ಅವರು ಮೈಂಟೆನೆನ್ಸ್ ಅಥವಾ ಹೇಗಿದೆ ಏನು ಎತ್ತ ಏನು ಕೇಳಕ್ಕೆ ಬರಲೇ ಇಲ್ಲ ನಿಮ್ಮ ಓನರು?
ಅವ್ರು ಬರ್ತಾಯಿದ್ರು, ಅವ್ರ ಹಸ್ಬೆಂಡ್ನ ಕಳಿಸ್ತಾ ಇದ್ರು.
ಹಾಂ.
ತಿಂಗಳು ತಿಂಗಳು ಆದ ತಕ್ಷಣನೇ ಅವ್ರ ಹಸ್ಬೆಂಡ್ ಬಂದು ನಮ್ಮ ಹತ್ರ ಏನು ಪ್ರತಿಯೊಂದು ಮನೆಯಿಂದನೂ ಇಷ್ಟಿಷ್ಟು.
ನಿಮ್ಮ ಓನರ್ ಹೆಸರೇನು?
ಸುಧಾ ಎಸ್ ಅಂತ
ಓಕೆ. ಅವರೆಲ್ಲಿದ್ದಾರೆ?
ಅವರು ಉಳ್ಳಾಳ್ ಉಪನಗರ, ಅಲ್ಲಿ ಮಂಗಳೂರು ಕಾಲೇಜ್ ಇದೆಯಲ್ಲ,
ಹಾಂ. ಮುಂಚೆನೂ ಅದೇ ಬಿಲ್ಡಿಂಗಲ್ಲಿ ಇದ್ರು ಅಂತ ಕೇಳ್ಪಟ್ಟೆ ನಾನು.
ಮುಂಚೆ ಅದೇ ಬಿಲ್ಡಿಂಗಲ್ಲಿದ್ದರು ನಾವು ಬರೋಕ್ಕಿಂತ ಮುಂಚೆನೂ. ಈವನ್ ನಮ್ಮ ಏನು ಮಾತುಕತೆ, ನಾವು ಮನೆ ಬರುವಾಗ ಎಷ್ಟು ಅಮೌಂಟ್ ಕೊಡಬೇಕು ಅದೇ ಮನೇಲಿ ಆಗಿತ್ತು. ಈಗ ನಾವು ರೀಸೆಂಟಾಗಿ ಅದು ಆ ಮನೆನೂ 35 ಲಕ್ಷಕ್ಕೆ ಕೊಟ್ಟಿರೋದು.
ಪ್ಲೀಸ್. ಅವರೆಲ್ಲೋದ್ರು ಈಗ? 35 ಲಕ್ಷ.
ಅವರು ಇದ್ದಾರೆ, ನಮ್ಮ ಜೊತೆನೇ ಇದ್ದಾರೆ ಅವರು.
ಓಕೆ. ಹಾಂ ಹಾಂ. ಅವ್ರಿಗೂ ಇಲ್ಲ ಈಗ.
ನಯೀಮ್ ಅಂತ ಅವ್ರ ಹೆಸರು. ಎಲ್ಲ ರೋಡಲ್ಲಿ ಬಂದಿದ್ದೀವಿ 3 ತಿಂಗಳು, 3 ವರ್ಷದ ಥರ ನಮ್ಮ ಮೇಲೆ ರೋಡಲ್ಲಿ ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿ ಏನೇನು ನೋಡಿಲ್ಲ ನಾವು, ಎಲ್ಲ ನೋಡಿ ತೋರಿಸ್ಬಿಟ್ರು.
ಹಾಂ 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 ಹಾಂ. ನೋಡ್ಬಿಟ್ರಿ ಇದೊಂದು 3 ತಿಂಗಳಲ್ಲಿ ಅಂತ.
ಒಂದೊಂದು ದಿನಾನೂ ಮಳೆ ಆ ಟೈಮಲ್ಲಿ ಮಳೆ ಹೇಗಿತ್ತು, ಯಾಕಂದ್ರೆ ಜುಲೈಯಿಂದ ಇದು ಲಾಸ್ಟ್ ವರ್ಷ ಸ್ಟಾರ್ಟ್ ಆಗಿರೋದು, ಜುಲೈಯಿಂದ ಸ್ಟಾರ್ಟ್ ಆಗಿರೋದು, ಇನ್ನ ತನಕ ಮುಕ್ತಾಯ ಆಗಿಲ್ಲ.
ಓಕೆ. ಹಾಂ, ಹೋದ ವರ್ಷದ ಮಳೆಗಾಲದಿಂದ ಈ ವರ್ಷದ ಮಳೆಗಾಲ ತನಕ ಇದೇ ಹಣೆ ಬರ ನಿಮ್ದು ಅಂತ.
ಈಗ
ಏನಾಯ್ತು ಮೇಡಮ್, ನೆನ್ನೆ ಯಾರ್ಯಾರು ಬಂದಿದ್ರು ಮನೆಗೆ?
ನೆನ್ನೆ ಬ್ಯಾಂಕ್ ಅವ್ರು ಬಂದಿದ್ರು ಮ್ಯಾಮ್, ಪೊಲೀಸ್ ಸಮೇತ. ಸೊ ಬಂದು ಲೈಕ್ ನಾನು ಅರ್ಥ ಮಾಡ್ಕೊಳ್ತೀನಿ, ಅವ್ರಿಗೆ ಏನೋ ಸ್ವಲ್ಪ ಲಾ ಅಂತ ಇರುತ್ತೆ ಬ್ಯಾಂಕ್ ಅವ್ರಿಗೆ, ಬಟ್ ಅದ್ರ ಪ್ರಕಾರ ಇದೆಲ್ಲ ಲೈಕ್ ಬಂದ್ಬಿಟ್ಟು ನಮ್ಮ ಮೇಲೆ ಕೈ ಮಾಡೋದು, ಬಾಯಿ ಬಂದಂಗೆ ಮಾತಾಡೋದು.
ಏನು ಹೊಡೆದ್ರ ನಿಮ್ಗೆ?
ನಾವು ಹೊರ್ಗಡೆ ಇದ್ದೀವಿ, ಹೇಳ್ತಾ ಇದ್ದೀವಿ, ಫೈನ್. ಅವ್ರಿಗೆ ಏನೋ ಒಂದು ಸ್ವಲ್ಪ ರೂಲ್ಸ್ ಇರುತ್ತೆ, ಬನ್ನಿ ಆಚೆ ಇದು ಮಾಡಬೇಕು, ಒಂದು ರೀತಿ ಇರುತ್ತೆ ಅಲ್ವಾ? ಅದು ರಾಡು ಅದೆಲ್ಲ ತಗೊಬಂದ್ಬಿಟ್ಟು ಡೋರ್ ಮೇಲೆ ಹೊಡ್ದು ಹೆಂಗೆ ಕಷ್ಟ ಕೊಟ್ಟರು ಅಂತ ಹೇಳಿದ್ರೆ ನೆನ್ನೆ ನನಗೆ ವರ್ಡ್ಸೇ ಇಲ್ಲ ಮೇಡಮ್ ಹೇಳೋಕ್ಕೆ, ತುಂಬ ಕಷ್ಟ ಕೊಟ್ಬಿಟ್ರು ನೆನ್ನೆ. ಆನ್ಲೈನ್
ಸರ್, ಈಗ ಮನೆ ಒಳಗೆ ಜನ ಇದ್ದು ಮನೆಯಿಂದ ನೀವು ಹೊರಗೆ ಹೋಗಿ ಅಂತ ಹೇಳೋದು ಅದೊಂದು ರೀತಿ ಸೀಲ್ ಮಾಡಬೇಕು ಅಂತ. ಮನೆ ಒಳಗೆ ಜನ ಇದ್ದಾಗ ಹೊರಗಿಂದನೇ ಲಾಕ್ ಮಾಡ್ಕೊಂಡು ಸೀಲ್ ಮಾಡ್ಕೊಂಡು ಹೋಗೋ ರೂಲ್ಸ್ ಬ್ಯಾಂಕ್ಗಳಿಗೆ ಅಧಿಕಾರ ಎಲ್ಲ ಇದೆಯಾ?
ಮಾಡಂಗಿಲ್ಲ ಮೇಡಮ್, ಮಾಡಂಗಿಲ್ಲ, ಅಧಿಕಾರ ಇಲ್ಲ ಅಂಥದ್ದು.
ಹಾಂ
ಇದು ಪ್ರೂಫ್ ಇದೆ ಮೇಡಮ್, ತೋರಿಸ್ತೀನಿ ಇಲ್ಲಿ.
ಇದೆಲ್ಲ ಇಲ್ಲಿಗಲ್ ಆಗಿ ಮಾಡೋದು,
ಹಾಂ ಹಾಂ
ಬಾಗಿಲು ಹೊಡೆದಿರೋದು
ಇಲ್ಲಿಗಲ್ ಅಟೆಂಪ್ಟ್ ಇದೆಲ್ಲ.
ಹಾಂ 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 ಓಕೆ.
ಅದೆಲ್ಲ ಪ್ರೂಫ್ ಇದೆ ನಮ್ಮ ಹತ್ರ.
ಮ್ಯಾಮ್, ಒಳಗಡೆ ಪ್ರೆಗ್ನೆಂಟ್ ಲೇಡೀಸ್ಗಳು ಕೂಡ ಇದ್ದಾವೆ.
ಬೀಗ ಹೆಂಗೆ ಮಾಡೋರೆ,
ನೆನ್ನೆ ಹೊಡೆದಿರೋದ್ ರೀತಿಗೆ ಡೋರೇ ಓಪನ್ ಆಗಿಲ್ಲ.
ಹಾಂ, ಇಲ್ಲ, ಅದು ಪ್ರೆಗ್ನೆಂಟ್ ಇರಲಿ, ವಯಸ್ಸಾಗಿರೋರು ಇರಲಿ ಅಥವಾ ಗಂಡು ಮಕ್ಕಳೇ ಇರಲಿ, ಯಾರಾದ್ರೂ ಮನೆ ಒಳಗಿದ್ದಾಗ ಆ ಥರ ಮಾಡಬಾರ್ದಾ?
ಯಾರದೇ ಇರಲಿ ಅದು ಇಲ್ಲಿಗಲ್, ಅದು ಆ ಥರ ಮಾಡಂಗಿಲ್ಲ, ಅದು
ಎಲ್ಲ
ಬಟ್ ನೆನ್ನೆ ಮಾಡಿದ್ರು
ಮಾಡಂಗಿಲ್ಲ.
ಡ್ರಿಂಕ್ ಮಾಡಿದ್ರು ಮೇಡಮ್ ಅವರು.
ಇದು ಕೋರ್ಟ್ ಮೀನ್ ಬಂದ್ರೂ
ಸರ್ ಅವರು.
ಆ ಸೀಸ್ ಮಾಡೋಕೆ ಬಂದಿದ್ರಲ್ಲ ಹುಡುಗರು ಆ ಬ್ಯಾಂಕ್ ಜೊತೆ.
ಅದು ಕೋರ್ಟ್ಗೆ ಹಾಕ್ಬೇಕು, ಈ ರೀತಿ ಜನ ಇದಾರಂತ.
ಸರ್, ಇವರು ಏನ್ ಬ್ಯಾಂಕ್ ಆಫೀಸರ್ಸ್ ಅಥವಾ ಪುಡಿ ರೌಡಿಗಳ? ಈಗ ಎಕ್ಸಾಂಪಲ್, ಈಗ ಮನೆಗಳ ಅಂದ್ರೆ ಚಿಕ್ಕ ಚಿಕ್ಕ ಮೈಕ್ರೋ ಫಿನಾನ್ಸ್ ಇಟ್ಕೊಂಡಿರೋರು ಬಾಯಿಗೆ ಬಂದಂಗೆ ಪದಗಳನ್ನು ಬಳಸೋದು, ಹೊಡೆಯೋದು, ಒದಿಯೋದು ಮಾಡ್ತಾರಲ್ಲ, ಆ ಥರ ಬ್ಯಾಂಕ್ ಅವರು ವರ್ತನೆ ಮಾಡಕ್ ಶುರು ಮಾಡಿ ಬಿಟ್ಟಿದಾರಲ್ಲ ಅಂತ.
ಹೌದು ಮೇಡಮ್, ಹೆವಿ ಟಾರ್ಚರ್ ಆಗಿದೆ. ಅದೇ ಸೇಮ್ ಆಗಿರೋದು, ಅದೆಲ್ಲ ಸೇಮು.
ಹಾ ಹಾ
ಒಂದ್ಸತಿ ಒಂದು ಯಾವುದೋ ಲೋನ್ ಕೊಟ್ಬಿಟ್ರೆ ಗೊತ್ತು ಅವ್ರಿಗೆ ಹೆಂಗೆ ರಿಕವರಿ ವಸೂಲಿ ಮಾಡಬೇಕು. ಈಗ ಏಜೆಂಟ್ಸ್ ಎಲ್ಲ ಎಲ್ಲ ಪುಡಿ ರೌಡೀಸ್ ಇರುತ್ತಲ್ಲ, ಅವ್ರಿಗೆ ಇಟ್ಕೊಡ್ತಾರೆ.
ಹಾ,
ಇಟ್ಕೊಂಡು ಏನೇನು ಬೇಕಂತ ಬಾಯಿ ಬಂದಂಗೆ ಮಾತಾಡೋದು, ಹೊಡ್ಬಿಡ್ತಾರೆ.
ಅವ್ರ ಮೇಲೆ ಏನು ಕಂಪ್ಲೇಂಟ್ ಮಾಡಕ್ಕಾಗಲ್ವಾ ನಾವು? ಅಂದ್ರೆ ಬ್ಯಾಂಕ್ ಅವ್ರು ಆಡಿದ್ದೇ ರೂಲ್ಸಾ, ಮಾಡಿದ್ದೇ ರೂಲ್ಸಾ?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು, ಆ್ಯಕ್ಷನ್ ತಗೊಳ್ಳಿ.
ಹಾ
ಈಗ ಸ್ಟ್ರಿಕ್ಟಾಗಿ RBI guidelines ಇದೆ, ಆ ರೀತಿ ಮಾಡೋಂಗಿಲ್ಲ ಅಂತ.
ಹಾ, ಮತ್ತೆ
ಬಟ್ ಜನಕ್ಕೆ ಗೊತ್ತಿಲ್ಲ ಅದು. ಈಗ ಬಂದು ಹೆದರ್ಕೋದಾಗ ಫುಲ್ ಹೆದರ್ಕೊಬಿಡ್ತಾರೆ, ಏನು ಬ್ಯಾಂಕಿಂದ ಲೋನ್ ತೊಗೊಂಡಿದ್ದೀನಿ ಅಂತ.
ಹಾ
ಚಿಕ್ಕ ಪುಟ್ಟ ಮೇಡಮ್ ಏನಿಲ್ಲ, ಒಂದು 10,000 ರೂಪಾಯಿ ತೊಗೊಂಡಿರೋದು ಲೋನ್ಗೆ. ಮೊನ್ನೆ ನನಗೆ ಒಂದು ಯಾರೋ ಪಾಪ ಫೋನ್ ಮಾಡಿದ್ರು, ಸರ್ ನಾನು ಸೂಸೈಡ್ ಮಾಡ್ಕೋತೀನಿ ಸರ್, ದಯವಿಟ್ಟು ನನಗೆ ಏನೋ ಒಂದು ಇದು ಹೆಲ್ಪ್ ಮಾಡಿ, ಹೆವಿ ಟಾರ್ಚರ್ ಆಗಿಬಿಟ್ಟಿದೆ. ಮತ್ತು ಅವ್ರ ಫೋಟೋಸ್ ಎಲ್ಲ ತೊಗೊಂಡು ಸರ್ಕ್ಯುಲೇಟ್ ಮಾಡ್ತಾರಂತೆ, ಮೈಕ್ರೋ ಫೈನಾನ್ಸ್ ತೊಗೊಂಡಿರೋದು ಫೋಟೋಸ್ ತೊಗೊಂಡು ಸರ್ಕ್ಯುಲೇಟ್ ಮಾಡ್ತಾರೆ.
ಹಾ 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 ಅಯ್ಯೋ, ಅವ್ರದ್ಗಳ ಹಾವಳಿ ಸರ್, ಒಂದ ಎರಡ ಬಿಡಿ, ಅವ್ರು ಜಾಸ್ತಿ.
ಹೆವಿ ಟಾರ್ಚರ್ ಆಗಿದೆ ಮೇಡಮ್. ಹೌದು,
ಬಟ್ ಈ ಡಿಗ್ನಿಫೈಡ್ ಆಗಿ ಮೇಂಟೈನ್ ಮಾಡೋ ಬ್ಯಾಂಕ್ ಅವರು ಹಂಗಾಗ್ತಾ ಇದ್ರಲ್ಲ ಸರ್, ಏನ್ ರೂಲ್ಸ್ ಇದೆ ಈಗ?
ಅಲ್ಲ ಇದು ಮೊದಲಿಂದ ಇದ್ದಾರೆ ಇವರು, ಮಾಡಂಗಿಲ್ಲ ಇದು.
ನನ್ಗೆ ಒಂದು ರೂಲ್ಸ್ ಹೇಳಿ ಸರ್. ಈಗ ಸಾಲ ಕೊಡೋಕ್ಕಿಂತ ಮುಂಚೆನೂ ಅವರೇ ಹಿಂದೆ ಬೀಳ್ತಾರೆ, ಲೋನ್ ಕೊಡ್ತೀವಿ ನಾವು, ತಗೊಳ್ಳಿ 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 ಅಂತ ಅವರೇ ಹಿಂದೆ ಬೀಳೋದು.
ಹೌದು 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 ಹೌದು
ನಾವು ಯಾವಾಗ ಕಟ್ಟಕ್ಕೆ ಹಿಂದೆ ಮುಂದೆ ನೋಡ್ತಿರೋ ಅಥವಾ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೋ ಅವಾಗಲೂ 20-30 ಸಲ ಫೋನ್ ಮಾಡ್ತಾರೆ.
ಹೌದು.
ಸೊ ರೂಲ್ಸ್ ಹೇಗಿರುತ್ತೆ? ಲೋನನ್ನು ರಿಕವರಿ ಮಾಡ್ಕೊಳ್ಳೋದು ಈ ರೀತಿ ಹೊಡೆದು ಬಡ್ದು ಬಾಯಿಗೆ ಬಂದು ಕೆಟ್ಟ ಪದವನ್ನ,
ಅಲ್ಲ,
ಮತ್ತೆ ಇನ್ನೊಂದು
ಅವಾಚ್ಯ ಶಬ್ದವನ್ನ
ಅದೆಲ್ಲ ತಪ್ಪಿದೆ.
ಸ್ಮಾಲ್ ಡೌಟ್ ನಂದು.
ಬಳಸ್ಬೋದು.
ಸೊ ಈಗ ಇಲ್ಲಿ ಬ್ಯಾಂಕ್ ಅವರು ಯಾವ ರೀತಿನಲ್ಲಿ ಇವ್ರಿಗೆ ಲೋನ್ ಲೆಂಡಿಂಗ್ ಕೊಟ್ಟಿದ್ದಾರೆ, ರೀಪೇಮೆಂಟ್ ಏನು ನೋಡಿದ್ದಾರೆ ಇವರಲ್ಲಿ? ಯಾಕಂದರೆ ನಿನ್ನೆಯಿಂದ ನನ್ನ ತಲೆಯಲ್ಲಿ ಅದೇ ಯೋಚನೆ ಇದೆ. ಸೊ ನಾನು ಒಂದು ಲೆಟರ್ ಬರಿಬೇಕು RBI ಅಥವಾ ಫಿನಾನ್ಸ್ ಮಿನಿಸ್ಟ್ರಿಗೆ, ಯಾವ ಬೇಸ್ ಮೇಲೆ ಇವರು ಎಷ್ಟು ಅಮೌಂಟನ್ನು ಇವ್ರಿಗೆ ಲೋನ್ ಕೊಟ್ಟರು. ಒಂದು ಪ್ರಾಪರ್ಟಿ ಇದೆ, ಓಕೆ I agree, ಪ್ರಾಪರ್ಟಿದು ವ್ಯಾಲ್ಯೂಯೇಷನ್ ನೀವು ನೋಡಿದ್ದೀರಾ, ಕೊಟ್ಟಿದ್ದೀರಾ, ಬಟ್ ಅದೇ ಸೇಮ್ 50% ನೀವು ಆ ರೀಪೇಮೆಂಟ್ನ ಎಲ್ಲಿ ನೋಡಿದ್ದೀರಾ ಮನುಷ್ಯ ಒಳಗಡೆ?
ಅಲ್ಲ, ಅದು ಬ್ಯಾಂಕ್ ಅವ್ರದ್ದು ಅಡ್ಜಸ್ಟ್ಮೆಂಟ್ ಇರುತ್ತೆ.
ಹಾಂ,
ಬ್ಯಾಂಕ್ ಒಂದು ಫ್ರಾಡ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಾರೆ, ಮಾಡಿಸಿ ಬ್ಯಾಂಕು ಮತ್ತು ಓನರ್ ಇರ್ತಾರೆ ನೋಡಿ, ಫೇಕ್ ITRಸ್ ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ಮಾಡಿಸಿ ಒಂದು ಲೋನ್ ಹೈ ಅಮೌಂಟ್ ಲೋನ್ ಇದು ಮಾಡ್ಕೋತಾರೆ. ಅಂಥದ್ದೆಲ್ಲ ಆಗಿದೆ.
ಸೊ ಈಗ ಅವ್ರುಗಳಿಗೆ
ಪ್ರಾಪರ್ಟಿ ವ್ಯಾಲ್ಯೂ 1 ಕೋಟಿ ಇದ್ದರೆ 5 ಕೋಟಿನೂ ಕೊಟ್ಟಿದ್ದಾರೆ. 1 ಕೋಟಿ ಪ್ರಾಪರ್ಟಿಗೆ 5 ಕೋಟಿ ಲೋನ್ ಫಂಡಿಂಗ್ ಆಗಿದೆ.
ಅವ್ರಿಗೇನು ಲಾಭ ಸರ್ ಅದರಿಂದ? ಯಾಕೆ ಹಾಗೆ ಮಾಡ್ತಾರೆ?
ಅದು ಅಡ್ಜಸ್ಟ್ಮೆಂಟ್ ಇರುತ್ತೆ ಮೇಡಮ್, ಮ್ಯಾನೇಜರ್ಗೆ ಮತ್ತು ಈ ಓನರ್ಗೆ ಅಡ್ಜಸ್ಟ್ಮೆಂಟ್ ಇರುತ್ತೆ.
ಓಕೆ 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 ಓಕೆ.
ನೀನು ನಾನು ಲೋನ್ ಕೊಟ್ಟರೆ ಒಂದು 10 ಲಕ್ಷ 20 ಲಕ್ಷ ನಾನು ಕೊಡಿ ಅಂತ ಒಂದು ಇದಿರುತ್ತೆ, ಅಡ್ಜಸ್ಟ್ಮೆಂಟ್ ಇರುತ್ತೆ.
ಮ್ಯಾಮ್, ಅವ್ರಿಗೆ ಟಾರ್ಗೆಟ್ಸ್ ಇರುತ್ತೆ, ಟಾರ್ಗೆಟ್ಸ್ ಕಂಪ್ಲೀಟ್ ಮಾಡೋಕ್ಕೆ ಏನೋ ಏನೋ ಮಾಡಿಬಿಡ್ತಾರೆ. ಆಮೇಲೆ ಬಂದು ನಮ್ಮ ಥರ ಜನಗಳಿಗೆ ತೊಂದರೆ ಕೊಡ್ತಾರೆ.
ಈಗ ಅದೇ ನಾನು ಕೇಳ್ತಿರೋದು ಸರ್, ಲೋನ್ ರಿಕವರಿಗೆ ಇರೋ ರೂಲ್ಸ್ ಏನು? ಬೇಕಾಬಿಟ್ಟಿ ಈ ಟೈಮಿಂಗ್ ನಾನು ಹಣ ಕಟ್ಟಲಿಲ್ಲ ಬಂದು ನೋಟಿಸ್ ಕೊಡೋದು, ಮನೆಯೊಳಗಿರೋ ಹೆಣ್ಮಕ್ಳಿಗೆ ಬಾಯಿಗೆ ಬಂದಂಗೆ ಮಾತಾಡೋದು, ದಬ್ಬಾಳಿಕೆ ಮಾಡೋದು, ರೌಡಿಸಮ್ ಮಾಡೋದು ಮಾಡ್ಬೋದಾ?
ಲೋನ್ ಮಾತಾಡಂಗಿಲ್ಲ, ತಪ್ಪು ಇದೆಲ್ಲ ಮಾಡಂಗಿಲ್ಲ, ಅದು ತಪ್ಪದೆಲ್ಲ ಮಾಡಂಗಿಲ್ಲ, ತಪ್ಪದು.
ಹೇಗೆ ರೂಲ್ಸ್ ಏನಿದೆ ಸರ್?
ಈಗ ರೂಲ್ಸ್ ಏನಿದೆ as per RBI guidelines ಹೆಂಗಿದೆ ಅಂದರೆ, ಕೋರ್ಟಲ್ಲಿ ಒಂದು ಪೆಟಿಷನ್ ಹಾಕಬೇಕು.
ಹಾಂ ಹಾಂ,
ಪೆಟಿಷನ್ ಹಾಕಿ ಈಗ ಜನ ಇದ್ದರೆ ಜನಗೇನು ನೋಟಿಸ್ ಕೊಡಬೇಕು, ಟೆನೆಂಟ್ಸ್ ಇದ್ರೆ ನೋಟಿಸ್ ಕೊಡಬೇಕು.
ಮನೆ ಟೆನೆಂಟ್ಸಿಗೆ. ಹಾಂ ಹಾಂ.
ನೋಟಿಸ್ ಕೊಟ್ಟರೆ ಅವ್ರು ದಾವ ಮಾಡೋಕ್ಕೆ ಕೋರ್ಟ್ಗೆ ಬರಬೇಕು. ಅದೆಲ್ಲ ಸ್ವಲ್ಪ ಲೆಂತಿ ಇದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರಿಗೆ ಅಕಸ್ಮಾತ್ ಲೋನ್ ಕೊಟ್ಟು ಅಮೌಂಟ್ ಕೊಟ್ಟಿರಲಿಲ್ಲ ಅಂದರೆ ಇವ್ರಿಗೆ ಓನರ್ ಕೊಡಬೇಕು, ಅಲ್ಲಿ ತನಕ ಇವ್ರು ಖಾಲಿ ಮಾಡೋಂಗಿಲ್ಲ.
ಹ್ಞೂ
ಬಟ್ ಇದು ಇಲ್ಲೀಗಲ್ ಆಗೇ ಮಾಡ್ತಾ ಇರೋದು ಬ್ಯಾಂಕ್ ಅವ್ರು, ಹಂಗೆ ಮಾಡೋಂಗಿಲ್ಲ, ಅದು ರೂಲ್ಸೇ ಇಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಒಂದು ರೌಡಿಸಮ್ ಥರ ಹೇಳ್ಬೋದು.
ನಾವು ಪೊಲೀಸವ್ರ ಮುಂದೆ ನೋಟಿಸ್ ಕೇಳಿದ್ವಿ. ಪೊಲೀಸವ್ರ ಮುಂದೆ ಬ್ಯಾಂಕ್ ಅವ್ರಿಗೆ ನೋಟಿಸ್ಗೆ ಏನು ಹೇಳ್ತಾರೆ ಗೊತ್ತಾ ನಮಗೆ? ಯಾರ ನೀನು, ನೀನು ಯಾವ ನನಗೆ ನೋಟಿಸ್ ಕೇಳೋನು ಅಂತ ಕೇಳ್ತಾವ್ರೆ ಬ್ಯಾಂಕ್ ಅವ್ರು ಪೊಲೀಸವ್ರ ಮುಂದೆ
ನೋಟಿಸ್
ಅದು ಯಾಕಂದ್ರೆ ನಿಮ್ಮ ಹೆಸರನ್ನೇ ಆ್ಯಡ್ ಮಾಡಿಲ್ಲ ಅವ್ನು ಕೋರ್ಟಲ್ಲಿ, ನಿಮ್ಮ
ನಮಗೆ.
ತೋರಿಸಿಲ್ಲ ಅಂದ್ರೆ ಇಲ್ಲಿ
ಹ್ಞೂ
ಹೆಸರನ್ನು ತೋರಿಸಲ್ಲ ಅವರು, ಬಾಡಿಗೆ ಅಂತ ಅದೆಲ್ಲ ತೋರಿಸಲ್ಲ, ಓನರ್ ಇದ್ದಾರಂತೂ ತೋರಿಸ್ತಾರೆ ಅವರು.
ಇಷ್ಟು ಜನ ಬಾಡಿಗೆಗಿದ್ದಾರೆ ಅಂತ ಬ್ಯಾಂಕ್ ಅವ್ರು ತೋರ್ಸೇ ಇಲ್ಲ. ಹಂಗ್ ತೋರ್ಸಿದ್ರೆ ಹೈಕೋರ್ಟ್ ಏಕಾಏಕಿ ನೀವು ಬಾಗ್ಲು ಹೊಡೆದು ಅಥವಾ ಬಾಗ್ಲು ಸೀಲ್ ಮಾಡ್ಕೊ ಬನ್ನಿ ಅಂತ ಕೋರ್ಟ್ ಅವ್ರು ಹೇಳಲ್ಲ.
ಹ್ಞೂ
ಹಂಗಾಗಿ ನೀವು ಅಲ್ಲಿ ಬಾಡಿಗೆ ವಾಸ ಇದ್ದೀರಿ ಅಂತ ಅವ್ರು ತೋರ್ಸೇ ಇಲ್ಲ, ಅಲ್ಲೂ ಕೂಡ ಕಣ್ಣ ಮುಚ್ಚಲಾಗಿದೆ ಅಂತ ಹೇಳಿ ಸರ್.
ಹಂಗೆಲ್ಲ ಮಾಡೋಕ್ಕೆ ಇಲ್ಲ.
ಏನ್ ಪ್ರಾಬ್ಲಮ್ ಸರ್ ನಿಮ್ದು?
ನಾನು ಬಂದು 2 ವರ್ಷ ಆಯ್ತು ಮೇಡಮ್ ಅವರೇ, 2 ವರ್ಷ ಚಿಲ್ಲರೆ ಆಯ್ತು ನಾನು ಬಂದು.
ಹ್ಮ್ ಹ್ಮ್
ನನಗೆ ಗೊತ್ತಿರಲಿಲ್ಲ ಈ ಬಿಲ್ಡಿಂಗಲ್ಲಿ ಏನು ಸಾಲ ಆಗೈತೆ, ಏನು ಮಾಡೈತೆ ಅಂದ್ಬಿಟ್ಟು.
ಹ್ಮ್ ಹ್ಮ್
ನಾನು ಬಂದಮೇಲೆ ಒಂದು 2 ವರ್ಷ ಆಯಿತು.
ಹ್ಮ್
2 ವರ್ಷ ಆದಮೇಲೆ ಆಯಮ್ಮ ಮನೆ ಖಾಲಿ ಮಾಡೋಕೆ ಬಂದರು.
ಹ್ಮ್
ಅಲ್ಲೇ ಇದ್ರು ಅವರು, ಅವ್ರು ನನ್ನ ಮನೆ ಮೇಲೆ ಇದ್ದಿದ್ದು ಅವರು ಓನರ್ ಅಲ್ಲೇ ಇದ್ದಿದ್ದು.
ಓನರು.
ನೋಟಿಸ್ ಅವಾಗ ಅವಾಗ ಕೊಡ್ತಾಯಿದ್ರು ಅವರು, ಬಂದ್ಬಿಟ್ಟು ಬ್ಯಾಂಕವರು ಬರ್ತಾಯಿದ್ರು. ನಾನು ಬ್ಯಾಂಕವ್ರಿಗೆ ಕೇಳಿದೆ, ಕಾರಲ್ಲಿ ಬರ್ತಾಯಿದ್ರು ಅವರು.
ಹ್ಮ್
ನಾನು ಕೇಳಿದೆ, ನನ್ನ ಹಿಂದೆ ಬಂದ್ಬಿಟ್ಟು ಓನರು, ಯಾಕ್ರಿ ನಿಮಗೆಲ್ಲ ಅದೆಲ್ಲ?
ಬೈದ್ರು ಅವಾಗ. ಹಾಂ ಹಾಂ. ಹ್ಮ್
ನನಗೆ ತುಂಬ ಬೇಜಾರಾಯ್ತು ಅವಾಗ. ನೋಡಮ್ಮ, ಎಲ್ಲ ಕಷ್ಟಪಟ್ಟು ಕೊಟ್ಟಿರ್ತೀವಿ ದುಡ್ಡು ದುಡ್ಡು ದುಡಿದು ಬರ್ತಾಯಿದೆ, ದುಡಿದು ಬರ್ತಾಯಿದೆ, ನೀನು ಮನೆ ಖಾಲಿ ಮಾಡ್ತಾಯಿದ್ದೀಯ, ನಿಮ್ಗೆ ಯಾಕ್ರಿ ಅದೆಲ್ಲ, ನಿಮ್ಗೆ ಯಾಕ್ರಿ ಅದೆಲ್ಲ? ನನ್ನ ಬಿಲ್ಡಿಂಗು ನಾನು ಫೇಸ್ ಮಾಡ್ತೀನಿ. ಅಲ್ಲಮ್ಮ, ಕೋರ್ಟಲ್ಲೆಲ್ಲ ಬಂದು ಲಾಯರೆಲ್ಲ ಬಂದು ಇಲ್ಲ ಇದು ಕೊಡ್ತಾವ್ರ ನೋಟಿಸು ಅಂತ ಹೇಳ್ತಾರೆ. ನೀವೆಲ್ಲ ಅದು ಇದು ಮಾಡಬೇಡಿ, ನಮಗೆಲ್ಲ ಇದು ಎದುರಿಸೋದು.
ಎಷ್ಟು ಕೊಟ್ಟಿದ್ದೀರಿ ಸರ್ ನೀವು? ಎಷ್ಟು ಲಕ್ಷ?
11 ಲಕ್ಷ.
11 ಲಕ್ಷ. ಓಕೆ.
ಅಲ್ಲಿರೋರೆಲ್ಲ 10 ಲಕ್ಷ 11 ಲಕ್ಷ.
ಹಾಂ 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 ಹಾಂ.
ಅವ್ರು ಖಾಲಿ ಮಾಡೋ ಟೈಮಲ್ಲಿ ಇಲ್ಲಮ್ಮ ನೀನು ಖಾಲಿ ಮಾಡಬೇಡ ಅಂದರೆ ನೀವು ಅದೆಲ್ಲ ಕೇಳ ಅದು ಅಧಿಕಾರ ಇಲ್ಲ ಇಲ್ಲ ನಿಮಗೆ.
ಓ, ನೀವು ಅವ್ರ ಮನೆ ಖಾಲಿ ಮಾಡ್ಬೇಕಾದ್ರೆ ಕೇಳಿದ್ರಾ, ನೀವು ಖಾಲಿ ಮಾಡ್ಬಿಡಿ ನಮ್ದು ಹಣ ಕೊಟ್ಮೇಲೆ? ನೀವು ಅವಾಗ್ಲಿಂದನೇ ಹೇಳ್ತಾ ಇದ್ರ ನಾವು ಮನೆ ಖಾಲಿ ಮಾಡ್ತೀವಿ ಬೇಕಾದ್ರೆ ಹಣ ಕೊಡಿ ಅಂತ, ನೀವು ಕೇಳಿದ್ದೀರಾ?
ಇಲ್ಲ ಇಲ್ಲ ಕೇಳಿಲ್ಲ ನಾವು. ನೀವು ಆರಾಮಾಗಿರಿ, ನಿಮ್ಗೆ ಯಾಕೆ ಅದು ನಾನು ಮಾಡಿರೋದು, ಅದು ನನ್ನ ಪರ್ಸ್ನಲ್, ಅದು ನಾನು ಮಾಡ್ಕೊತೀನಿ, ನೀವು ಯಾಕೆ ಕೇಳ್ತೀನಿ, ನೀವು ಆರಾಮಾಗಿರಿ.
ನೀವು ಕೇಳಿಲ್ಲ. ಹಾಂ. ಹ್ಮ್ ಹ್ಮ್ ಹ್ಮ್
ಇವಾಗ ಮಾತೇ ಇಲ್ಲ. ಏನಮ್ಮ ನೀವು ಆ ಥರ ಹೇಳಿದ್ರೆ ಇಲ್ಲ ನಾನು ಮಾಡ್ತಾಯಿದ್ದೀನಿ. ಯಾವಾಗಲೂ 11 ತಿಂಗಳಾಯ್ತಮ್ಮ, ಇವಾಗ 11 ತಾರೀಕು ಬಂದರೆ 11 ತಿಂಗಳು ಕರೆಕ್ಟಾಗಿ 11 ತಿಂಗಳಿಂದ ನಾನು ಮಾಡ್ತಾಯಿದ್ದೀನಿ, ನಾನು ಮಾಡ್ತಾಯಿದ್ದೀನಿ, ಇನ್ನೂವರೆಗೂ ಏನೂ ಮಾಡಿಲ್ಲ. ಆ ಬ್ಯಾಂಕವ್ರು ಬರ್ತಾರೆ, ಒಂದು ತೊಂದರೆ.
ಹ್ಮ್ ಹ್ಮ್
ಆ ಲಾಯರ್ ಹೇಳ್ತಾರೆ ನಿಮಗೆ ನೋಟಿಸ್ ಬರೋಕ್ಕೆ ಕೊಡಲ್ಲ. ನಾನು ಕೇಳ್ತಾ ಇದ್ದೀನಿ, ಸರ್ ನಮಗೆ ನೋಟಿಸ್ ಕೊಡಿ. ನಾನು ಹೋಗಿ ಬ್ಯಾಂಕಲ್ಲಿ ಕೇಳಿದ್ದೆ ಒಂದು ಟೈಮ್, ಎಡ ಆಫೀಸಲ್ಲಿ ನಾನು ಹೋಗಿದ್ದೆ, ಹೋಗಿ ಎಡ ಆಫೀಸಲ್ಲಿ ಕೇಳಿದ್ರೆ ನಾವು ಆಗ ಯಾವಾಗ ಇನ್ನೊಂದು ಬಿಲ್ಡಿಂಗ್ ಸೀದಾ ಸೀದಾ ಇದೆ ಆಯ್ತಲ್ಲ ಅವಾಗ, ಇಲ್ಲ ರೀ ನೋಡಿ ನಿಮ್ಮ ಮನೆಗೆ ಬರ್ತೀರಿ, ನಾವು ಬಂದ್ಬಿಟ್ಟು ಎಲ್ಲ ಮನೆ ಮನೆಗೆ ನೋಟಿಸ್ ಕೊಡ್ತೀರಿ ಅಂತ ಬ್ಯಾಂಕವ್ರು ಹೇಳಿದ್ರು.
ನೀವೇ ಹೋಗಿದ್ರ ಅದಕ್ಕೂ? ಹಾಂ ಹಾಂ ಹಾಂ
ನಾವು ಅವಾಗ ಸ್ವಲ್ಪ ನೆಮ್ಮದಿಯಾಗಿದ್ರಿ, ಹೆಂಗೆ ನಮಗೆ ನೋಟಿಸ್ ಕೊಡ್ತಾರಂತ. ಏಕಾಏಕಿ ನಮಗೆ ಗೊತ್ತಿಲ್ಲ ಬಂದ್ಬಿಟ್ರು.
ಹ್ಞೂ.
ನಾನು ಅವಾಗ ಲಾಯರ್ಗೂ ಕೇಳಿದೆ,
ಏನು ಕೆಲಸ ಮಾಡೋದು ಸರ್ ನೀವು?
ವ್ಯಾಪಾರ ಮಾಡ್ತೀನಿ ಅಗರಬತ್ತಿ.
ಹಾಂ ಹಾಂ, ಅಗರಬತ್ತಿ ವ್ಯಾಪಾರ. ಹಾಂ ಹಾಂ.
ಆವಾಗ ಅವ್ರೇನು ಹೇಳಿದ್ರು, ನೋಟಿಸ್ ಕೊಡ್ತೀರಿ ಹೋಗಿ, ಏನು ನೀವು ಭಯ ಪಡಬೇಡಿ ಅಂದರೆ. ಏಕಾಏಕಿ ಬಂದ್ಬಿಟ್ರು.
ಹ್ಞೂ
ನಾನು ಲಾರಿ ಕೇಳಿದೆ, ಸರ್ ನೋಟಿಸ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಸರ್, ಇಲ್ಲಿ ಸರ್ ನಮಗೆ ನೋಟಿಸೇ ಕೊಟ್ಟಿಲ್ಲ ಸರ್.
ಹ್ಞೂ
ರೀ ನೋಟಿಸ್ ನಿಮ್ಗೆ ಕೊಡೋಕೆ ಬರಲ್ಲ ರೀ ಅಂದರು.
ಹ್ಞೂ
ನಿಮ್ದು ಲೀಸ್ ಅಗ್ರಿಮೆಂಟ್ ಇದೆಯಾ ಅಂದರು.
ಹ್ಞೂ.
ಹ್ಞೂ ಸರ್ ಇದೆ. ಇದಕ್ಕೆ ವ್ಯಾಲ್ಯೂ ಇಲ್ವಂತ ಇದಕ್ಕೆ.
ಸರ್ ಇದೇ ಕೇಳ್ತಿರೋದು ಅಂದ್ರೆ 2 ವರ್ಷ ಆದ್ಮೇಲೆ ರಿನ್ಯೂವಲ್ ಮಾಡಿಸಿಲ್ಲ ಅಂದ್ರೆ ಇಲ್ಲ ಅಂತ
ನಾನು ಅದೇ ನಾನು ಕೇಳ್ತಾ ಇರೋದು, ಇದಕ್ಕೆ ವ್ಯಾಲ್ಯೂ ಯಾಕಿಲ್ಲ? ಇದು
ಇದೆ
ಕೇಳ್ತಾರೆ
ಗೌರ್ಮೆಂಟ್ ಪೇಪರ್ ಅಲ್ಲ
ಇದೆ
ಸರ್.
ಅಲ್ವಾ ಇದು?
ವ್ಯಾಲ್ಯೂ ಇದೆ ಮೇಡಮ್ ಅದಕ್ಕೆ.
ಹಾಂ,
ಈಗ ಅದು ಹೆಂಗೆ ಈಗ ಕಾನೂನು ಪ್ರಕಾರ ಹಾಗೆ ನೋಡೋದಾದ್ರೆ 2 ವರ್ಷ ಅಗ್ರಿಮೆಂಟ್ ಹಾಕಿಸ್ಕೊಳಕ್ ಮುಂಚೆ ಎಲ್ಲ 3 ವರ್ಷ ಇತ್ತು, ಬಟ್ ಈಗ ಅದು
ಬಟ್ ಇದರಲ್ಲಿ ಫ್ರಾಡ್ ಆಗಿದೆ, ನಾವು ಫ್ರಾಡ್ ಮೇಲೆ ನಾವು ತೋರಿಸ್ಬೋದು.
ಹಾಂ.
ಈಗ ಅದು ಜನರಲ್ ಆಗಿ ಇರುತ್ತೆ ನೋಡಿ, ರೆನ್ಯೂವಲ್ ಆಗಿಲ್ಲ ಅದು ವ್ಯಾಲಿಡ್ ಇಲ್ಲ ಅಂತ ಹೇಳ್ಬೋದು. ಬಟ್ ಇದು ಫ್ರಾಡ್ ಆಗಿದೆ ಇವ್ರ ಜೊತೆಯಲ್ಲಿ, ಈ ಫ್ರಾಡ್ ಬೇಸ್ ಮೇಲೆ ವ್ಯಾಲಿಡ್ ಇದೆ ಇದು.
ಹ್ಮ್ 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 ಹ್ಮ್
ಇದು ಬೇಕಂತೂ ರೆನ್ಯೂವಲ್ ಮಾಡಿಲ್ಲ ಓನರು. ಓನರು ಇಂಟೆನ್ಷನ್ಲಿ ರೆನ್ಯೂವಲ್ ಮಾಡಿಕೊಟ್ಟಿಲ್ಲ ಇವ್ರಿಗೆ.
ನನಗೊಂದು ಮಾತಮ್ಮ, ಈ ಪೇಪರ್ ವ್ಯಾಲ್ಯೂ ಇಲ್ಲ, ಅದು ಪೇಪರ್ ಗೌರ್ಮೆಂಟ್ ಪೇಪರ ನಮ್ಮ ಪೇಪರ ಇದು ಇಲ್ಲ ಅಂತ ಹೇಳ್ತಾರಲ್ಲ ಯಾರು.
100% ವ್ಯಾಲ್ಯೂ ಇದೆ ಇವ ಪೇಪರ್ ಹೇಳ್ತಾರೆ ಇದೆ ಇದೆ.
ನಾನು ಅದೇ ಮಾತು ಕೇಳಿದೆ, ಅವ್ರೇನು ಹೇಳ್ತಾರೆ, ರಿಜಿಸ್ಟರ್ ಮಾಡಿಸಿ ಸರ್.
ಹ್ಮ್
ರಿಜಿಸ್ಟರ್ ಯಾರು ಕೊಡಲ್ಲ, ಮಾಡಿಕೊಡ್ತಾರ ನಮ್ಮ?
ಹ್ಮ್ ಹ್ಮ್
ರಿಜಿಸ್ಟರ್ ಮಾಡಿಸಿ, ನೀವು ಲೀಸ್ಗೆ ಹೋದರೆ ರಿಜಿಸ್ಟರ್ ಮಾಡಿಸಿ, ಯಾರು ಮಾಡಿಕೊಡ್ತಾರ?
ಹ್ಮ್ ಹ್ಮ್
ಮಾಮೂಲಿ ಅಗ್ರಿಮೆಂಟ್ ಮಾಡಿಕೊಡ್ತಾರೆ, ಅದು ನಮಗೆ ಗೊತ್ತು.
ಅಲ್ಲ, ರಿಜಿಸ್ಟರ್ ಮಾಡ್ರೆ ಇನ್ನೂ ಸ್ವಲ್ಪ ವ್ಯಾಲ್ಯೂ ಅದು EC ನಲ್ಲಿ ಎಂಟ್ರಿ
ಯಾರು ಮಾಡಿಕೊಡ್ತಾರ ಅದು?
ಹ್ಮ್.
ಆಗುತ್ತೆ ನಿಮ್ದು ಹೆಸರು.
ಯಾರು ಮಾಡಿಕೊಡಲ್ಲ. ನಾನು ಹೇಳಿದ್ದೇನೆ ಸರ್, ಎಲ್ಲ ಮುಕ್ಕಾಲು ಭಾಗ ಬರೋದೇ ಇದೇ ಪೇಪರ್ ಬರೋದು.
ಅದು ಸುಮಾರು ಜನ ಮಾಡಿಕೊಡಲ್ಲ.
ಅಂದರೆ ಲಾಯರ್ ಹೇಳ್ತಾನೆ, ಇಲ್ಲ ರೀ ನಿಮ್ಗೆ ಗೊತ್ತಿಲ್ಲ. ನಾನು ಅವ್ರಿಗೆ ಸವಾಲು ಮಾಡಿದೆ.
ಸರ್ ಈಗ ಕಾನೂನು ಮತ್ತೆ ಈ ರೂಲ್ಸ್ಗಳು ಗೊತ್ತಿಲ್ದಲ್ಲೇ ಇದ್ದವರು ಏನ್ ಹೇಳಿದ್ರು ನಾವು ಕೇಳ್ಬಿಡ್ತೀವಿ ಸರ್, ಹಂಗೆ ಆಗತ್ತೆ ಅದು. ಇಲ್ಲಾಗಿರೋದು ಅದೇ ಥರದ ಸಮಸ್ಯೆ. 10 ಲಕ್ಷ 11 ಲಕ್ಷ ಏನು ಹುಡುಗಾಟದ ಮಾತಾ?